ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ ಚಾಣಕ್ಯ ನ್ಯೂಸ್.
ನಾವು ಜಗಳಾಡೋದ ಜಗಳಾಡೋದ್ರಿ ಬರೇ, ಯಾರು ಬಂದು ಕ್ಯಾರ್ ಮಾಡಂಗಿಲ್ಲ ನಮ್ಗೆ.
ಪೂರ್ತಿ ನಿರ್ಲಕ್ಷ್ಯ ಹಾಕ್ಯಂಡ್ರಿ, ನಿರ್ಲಕ್ಷ್ಯ ರೀ.
ಒಟ್ಟ ದಾನ ಮಾಡ್ದಲ್ರಿ ಸರ್ ಇವ್ರು. ಎಲ್ಲಿ ದೊಡ್ಡ ದೊಡ್ಡ ಅಷ್ಟ ನೋಡ್ತಾರ.
ಯಾರು ದೊಡ್ಡ ತಲೆ ದೊಡ್ಡ ಪಟ್ಟಗಿರ್ತೈತಲ್ಲ ಅಲ್ಲಿ ಹೋಗ್ತಾರೆ.
ನಿಂತು ಮಾತಾಡ್ಬೇಕಂಗತೆ ಅವ್ರ ಹೆಣ್ಮಕ್ಳು ಕರಿ ಅವ್ರು.
ಗ್ರಾಮ ಪಂಚಾಯತಿ ಕಾತ್ರಿಕೆಯಲ್ಲಿ ಇನ್ನೊಂದು ದೊಡ್ಡದೊಂದು ಸ್ಕ್ಯಾಮ್ ಅಂತ ಹೇಳ್ಬೋದು. ಇಲ್ಲ ತಾವೆಲ್ಲ ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ, ನೋಡಕ ಮಣಿ ಇದೆ, ಬಾಗ್ಲಿಲ್ಲ, ಏನೇ ಇಲ್ಲ. ಇಲ್ಲಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಇವತ್ತು ದಿವಸ ಒಬ್ಬ ಫಲಾನುಭವಿಗೆ ಮಣಿ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ನಿಜವಾಗ್ಲೂ ಒಬ್ಬ ಫಲಾನುಭವಿಗೆ ಮಣಿ ಅಲ್ಲ, ಇದರ ಹಿನ್ನೆಲೆಯನ್ನು ತನಿಖೆ ಮಾಡಬೇಕಾಗತ್ತೆ. ಇದು ಮಣಿ ಫಲಾನುಭವಿ ಹೆಸರಿನಲ್ಲಿ ದೊಡ್ಡದೊಂದು ಸ್ಕ್ಯಾಮ್ ಪಂಚಾಯತಿ ಮಾಡಿರ್ಬೋದು ಅನ್ನೋದು ನಮಗೆಲ್ಲರಿಗೂ ಒಂದು ಊಹಾಪಾವದ ಶಂಕೆ ಕಣ್ಣಿ ಕಾಣ್ತಾ ಇದೆ. ಇಲ್ಲಿ ನೋಡಿ, ವಾಸ ಮಾಡಲಿಕ್ಕೆ ಒಂದು ಮನೆ ಕಟ್ಟಿದ್ದಾರೆ. ಅಂದಾಜು ಪತ್ರಿಕೆ ಆಗಲಿ, ಏನೇ ಎಸ್ಟಿಮೇಟ್, ಒಂದು ಮನೆ ಕಟ್ಟಲಿಕ್ಕೆ ಯಾವ ರೀತಿ ಎಸ್ಟಿಮೇಟ್ ಇರಬೇಕು, ಆ ಎಸ್ಟಿಮೇಟ್ ಅನುಸಾರವಾಗಿ ಈ ಮನೆಯನ್ನು ಕಟ್ಟಿಲ್ಲ. ಇಲ್ಲಿ ಒಂದು ಸ್ಕ್ಯಾಮ್ ನಡೀತಾ ಇದೆ. ಇಲ್ಲಿ ನೋಡಿ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ GPS ಮಾಡಿ ಸುಮ್ಮನೆ ಕಾಡೋದರ ಕಾಟಕ್ಕೆ ಒಂದು ಮನೆ ಕಟ್ಟಿಕೊಂಡು ಇದೇನೋ ಜಾಲ ಇವತ್ತು ಎಲ್ಲ ಲೂಟಿ ಮಾಡಿರೋ ಪಂಚಾಯತ್ ಅನ್ನೋಕೆ ಸ್ಪಷ್ಟೀಕರಣವಾಗಿ ಈ ಮನೆ ನೋಡಿದಾಗ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರೇ, ನೀವು ಕೊಡ್ತಕ್ಕಂಥ ಅನುದಾನ, ನೀವು ಜನಪರವಾಗಿರ್ತಕ್ಕಂಥ ಫಲಾನುಭವಿ ಒಳ್ಳೇದಾಗಲಿ ಅಂತ ದೂರದೃಷ್ಟಿಯಿಂದ ಗುಡಿಸಲ ನಿವಾಸಿಗಳಿಗೆ ಕೊಡಬೇಕಂತ ಅನುದಾನ ಇವತ್ತಿಂದ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಕಾತ್ರಿಕೆ ಪಂಚಾಯತ್ ಬಗ್ಗೆ ಏನು ಕ್ರಮ ತಗೋಬೇಕನ್ನೋದು ನಮಗೆ ತಿಳಿತಾ ಇಲ್ಲ. ಆದಷ್ಟು ಈ ಒಂದು ಫಲಾನುಭವಿಯಲ್ಲಿ ಹೆಸರು ಓದ್ತಾ ಇದ್ದೀನಿ, ರಂಗವ್ವ ರಂಗಪ್ಪ ಮಾದರ್, 2021-22ನೇ ಸಾಲಿನಲ್ಲಿ ಇದು ಒಂದು ಫಲಾನುಭವಿ ಆಯ್ಕೆಯಾದ ಮನೆ. ಇದನ್ನ ಶೀಘ್ರವಾಗಿ ಜಿಲ್ಲಾ ಪಂಚಾಯತ್ ಇದನ್ನ ತನಿಖೆ ಮಾಡಬೇಕು, ವಸತಿ ನಿಲಯದ ಸಚಿವರು ಇದನ್ನ ಗಮನಿಸಬೇಕು. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅನುದಾನ ಗ್ರಾಮ ಪಂಚಾಯತ್ ಸ್ಥಳೀಯ ಮಟ್ಟದಲ್ಲಿ ಇವತ್ತು ದಿವಸ ಪೋಲ್ ಆಗ್ತದನ್ನ ಖಂಡಿಸ್ಬೇಕನ್ನೋದು ಈ ವಾಹಿನಿಯ ಉದ್ದೇಶ. ಚಾಣಕ್ಯ ನ್ಯೂಸ್ ಜೊತೆಯೊಂದಿಗೆ ಮುತ್ತನೇರ್ಗೊಪ್ಪ. ಕಾತ್ರಿಕೆ ಗ್ರಾಮ ಪಂಚಾಯತಿಯಲ್ಲಿ ಇವತ್ತಿನ ದಿವಸ ಸರ್ಕಾರ 15ನೇ ಹಣಕಾಸಿನಲ್ಲಿ ನೈರ್ಮಲ್ಯೀಕರಣ ಅನ್ನುವಂಥ ದೂರದೃಷ್ಟಿಯಿಂದ ಸರ್ಕಾರ ಸಾಕಷ್ಟು ಅನುದಾನ ಇದ್ರೂ ಸಹ 15ನೇ ಹಣಕಾಸಿನಲ್ಲಿ ಇವತ್ತಿನ ದಿವಸ ಪ್ರತಿ ಗ್ರಾಮವನ್ನು ನಾವು ಇಲ್ಲಿ ದೃಶ್ಯದಲ್ಲಿ ನಾವು ಕಲೆಕ್ಟ್ ಮಾಡಿದ್ದೀವಿ. ವೀಕ್ಷಕರೇ, ಇಂಥ ಪರಿಸ್ಥಿತಿಯೊಳಗ ಇಷ್ಟು ನಿಷ್ಕಾಳಜಿ ಅಂತಂದ್ರೆ ಇಡೀ ಗ್ರಾಮದ ನೀರು ಬಂದು ಒಂದು ಗೃಹಿಣಿಯ ಮಣಿಯೊಳಗ ನುಗ್ಗುವಂಥದ್ದು ಇವತ್ತಿನ ದೃಶ್ಯನ ಇಲ್ಲಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಏನ್ ತಾಯಿ, ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ? ಏನ್ ನಿಮ್ಮ ನೀರಿನ ಸಮಸ್ಯೆ ಏನು?
ಏನಿಲ್ರಿ, ನಾಲ್ಕು ಓಣ್ಯಾಗ ನೀರ್ ರೀ, ಮ್ಯಾಗ ಸಿಪ್ಪಿ ನೀರ್ ರೀ ಸರ, ನನ್ನ ಮನೆಗೆ ಬರ್ತೈತ್ರಿ.
ಎರಡು ಓಣಿಗೆ ಬರ್ತ ನೋಡ್ರಿ ಸರ ನೀರು.
ಎಲ್ಲ ಇಲ್ಲಿಗೆ ಬರ್ತೈತ್ರಿ ಸರ. ಬಂದ್ ಕೇಸಿಂದ ನನ್ನ ಮನಿಗ್ ಜಮಾ ಆಗತ್ರಿ. ನನ್ನ ಮನ್ಯಾಗ ಯಾರು ಗಂಡ್ ಮಕ್ಳಿಲ್ಲ, ಯಾರು ಇಲ್ರಿ. ಓಣ್ಯಾನ ಅಕ್ಕ ಪಕ್ಕದವ್ರು ಬಂದು ನನಗೆ ಹೆಲ್ಪ್ ಮಾಡಿ ಇಲ್ಲೆಲ್ಲ ತೋಡ್ ಮಾಡಿ ಹಿಂದ್ಗಡೆ ಕಳಿಸ್ತಾರ್ರಿ. ಆಮೇಲೆ ಅವ್ರ ಮನೆಗೆ ಹೋಗತ್ರಿ ಸರ, ಈ ಸಾದ್ಯಪ್ಪನವ್ರ ಮನೆಗೆ ಹೋಗತ್ರಿ. ಅವ್ರಿಗೆ ನಮಗ ಈ ಭಜಂತ್ರಿಯವ್ರಿಗೆ ಕಷ್ಟ ಬಾಳ್ರಿ ನೀರಿಂದ ಅಂದ್ರ.
ಎರಡು ಓಣಿದ್ ಭಾಳ ಕಷ್ಟ ಐತ್ರಿ ಸರ್. ನನಗೆ ಯಾರು ಏನು ಸಹಾಯ ಮಾಡಿಲ್ಲ. ಪಂಚಾಯತಿಗೆ ಹೋದೆ, ಎಲ್ಲಾರನು ಕರ್ಕೊಂಡು ಹೋದೆ, ಹಾ ಮಾಡ್ತೀವಿ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದ ಮಾಡ್ತೀವಿ, ಈಗ ಮಾತಾಡ್ತಾರೆ ಸರ್. ಮತ್ತೆ ಇಲ್ಲ ಅಂದ್ರ ನನಗೆ ಕಟ್ಟಿ ಮ್ಯಾಗ ಬಂದ್ ಕುಂತಿರ್ತೀನಿ ಸರ್.
ಇಲ್ಲ ಹಾಗಾದ್ರೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ವಾರ್ಡಿನ ಸದಸ್ಯರದಾರಲ್ಲ, ಅವ್ರ ಗಮನಕ್ಕೆ ತಂದ್ರಿ?
ಎಲ್ಲ ಹೇಳಿ ಬಂದೀವ್ರಿ ಸರ್.
ಅಲ್ಲ, ಅವ್ರಿಗೆ ನೀವ್ ಹೇಳಿರಿ? PDO ಅಧಿಕಾರಿಗಳಿಗೆ ಹೇಳಿರಿ?
ಎಲ್ಲಾರ್ಗು ಹೇಳಿರಿ. ಆತಮ್ಮ ಬರ್ತೀವಮ್ಮ, JCB ಕಳಿಸ್ತೇವಮ್ಮ, ಹೆಲ್ಪ್ ಮಾಡ್ತೇವಮ್ಮ, ನೀರ್ ಕಳಿಸ್ತೇವಮ್ಮ ಅಂತ ಇಷ್ಟ ಹೇಳ್ತಾರೆ ಸರ್.
ಹೇಳ್ತಾರ ಅವ್ರು? ಇದು ಎಷ್ಟು ದಿನಗಳ ಸಮಸ್ಯೆ ಇದು?
ಇದು 7ನೇ ವರ್ಷ ರೀ ಸರ್ ನಮ್ಮ ಮನಿ ಹಾಕಿಸಿ.
ಓಹೋ.
7 ವರ್ಷದಿಂದ ಇದಾನ ಐತ್ರಿ ಸರ್ ನಮ್ದು. ಶಿಫ್ಟ್ ಆ ಮ್ಯಾಗಿನ ಶಿಫ್ಟ್ ಏನ್ ಶುರು ಆತಲ್ರಿ ಸರ್, ಅವಾಗ್ಲಿಂದನೂ ಶುರು ಆಯ್ತು ನೋಡ್ರಿ ಸರ್.
ಎಲ್ಲಾ ನೀರೆಲ್ಲ ಮಳೆ ನೀರೆಲ್ಲ ನಿಮ್ಮ ಮನೆಯೊಳಗ ನುಗ್ಗುತ್ತೆ.
ಎರಡು ಓಣಿ ಬಿಟ್ರೆ ಎಲ್ಲಿ ನೀರು ಹೋಗುದೇ ಇಲ್ರಿ ಅದು.
ಯಾರು ಇಲ್ಲಿ ಪ್ಲಾಟ್ ಆಗಿದ್ದಿಲ್ರಿ, ಇದು ಒಂದ ಸಾಲ ಆಗೈತ್ರಿ ಸರ್. ಆಗ ನಾವ್ ಕುಂತ್ಕೊಂಡಿವಿ, ಮತ್ ನನ್ಗೊಬ್ಬ ಬಡಿ ಅದಾವ ಅಂತಂದ್ ಇದು ಒಂದ ಮನಿ ಕಟ್ಟಿಸ್ಕೊಟ್ರಿ ಸರ್. ಇಲ್ಲಿ ಬಂದ್ ಕುಂತ್ಕೊಂಡಿವ್ರಿ. ಮತ್ತ ಹೊಳ್ ಕೇಸಿಂದ ಎಲ್ಲಾ ಸಾಲ ಹಿಡ್ದ ಮನಿ ಬಂದ್ರಿ. ಮತ್ತ ನನ್ಗ ಪ್ರಾಬ್ಲಮ್ ಆತ್ರಿ ನೀರಿನ. ಓರಿ ಹ್ಞೂ ದೇವದಾಸಿನ ಅಂತ ಹೇಳ್ತೀನಿ ರೀ ನಾನೇನು. ನನಗೆ ಯಾರು ಇಲ್ರಿ, ಮಕ್ಳಿಲ್ಲ, ಯಾರಿಲ್ಲ ನನಗ. ಯಾರು ಏನು ಮಾಡಕ್ಕಾಗಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿವಸ ಶೋಷಣೆಗೆ ಒಳಗಾಗುವಂತದನ್ನ ಇವತ್ತು ನಾವೆಲ್ಲ ನೋಡ್ತಾ ಇರ್ತೀವಿ. ದೇವದಾಸಿಯರನ್ನ ಕರ್ನಾಟಕ ಘನ ಸರ್ಕಾರ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ಆ ತಾಯಿ 7 ವರ್ಷಗಳಿಂದ ಪ್ರಕೃತಿಯಲ್ಲಿ ವಿಕೋಪ, ಅಂದ್ರೆ ಬೇರೆ ಪ್ರಕೃತಿ ಅಲ್ಲ, ಗ್ರಾಮದ ನೀರಿನ ಮಳೆಗಾಲದಲ್ಲಿ ಗ್ರಾಮದ ನೀರು ಅವನ ಮನೆಯೊಳಗೆ ನುಗ್ಗಿದ್ರೂ ಸಹ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗ್ಲಿ ಅಥವಾ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ ಈ ವ್ಯವಸ್ಥೆಯಿಂದ ಬಹಳ ಕ್ರೂರತ್ವ ವ್ಯವಸ್ಥೆ ಇರೋದ್ರಿಂದ ಗ್ರಾಮ ಪಂಚಾಯತಿ ಕಾತರ್ಕಿ ಇವತ್ತಿನ ದಿವಸ ಬಹಳಷ್ಟು ಕ್ರೂರತ್ವದಿಂದ ಇಲ್ಲಿ ಆಡಳಿತ ಮಾಡ್ತಾ ಇದೆ. ಅತ್ಯಂತ ಹೀನಾಯ ಬೇಜವಾಬ್ದಾರಿಯಿಂದ ಇಲ್ಲಿ ಸಾಕಷ್ಟು ಮಹಿಳೆಯರಿಗೆ ಅನ್ಯಾಯ ಆಗುವಂಥದ್ದನ್ನ ನಾವು ತಾವೆಲ್ಲ ಕೇಳಿದಿರಿ. ನಮಸ್ಕಾರ.
ನೀರು ಹೋದ್ರ ಸಾಕಾಗೈತಿ.
ಈಗಾಗಲೇ ಆ ಮಹಿಳೆ ಹೇಳಿದ ಪ್ರಕಾರ ನೀರು ಒಳಗಡೆ ನುಗ್ಗುತ್ತಾ ಯಾಕ ಕಾರಣ ಅನ್ನೋದನ್ನ ಇಲ್ಲಿ ಬೇಜವಾಬ್ದಾರಿ ಇಲ್ಲಿ ಗಟರ್ ನೋಡಿದಾಗ ಗೊತ್ತಾಗುತ್ತೆ, ಎಲ್ಲ ವೀಕ್ಷಕರನ್ನ ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಏನು ಮೇಲಿನಿಂದ ಒಂದು ಡ್ರೈನೇಜ್, ಒಂದು ಲೆಫ್ಟ್ ಮತ್ತು ರೈಟ್ ನ ಯಾವಾಗ ನಾವು ಡ್ರೈನ್ ಹೊಡೆದಿರ್ತಾರೆ. ಡ್ರೈನ್ ನೋಡಿದಾಗ ಇವತ್ತು ಹುಗ್ತಿ ಆಗೈತೆ, ಆಪ ಬೆಳೆದತ್ತೆ, ಆ ಲೆವೆಲ್ಗೆ ಐತಿ. ಈ ನೀರನ್ನ ಈ ಸಿಡಿ ಇದೆಯಲ್ಲ, ಈ ಸಿಡಿ ಒಳಗೆ ಪಾಸ್ ಮಾಡಿ ಕಳಿಸ್ಬಿಟ್ರೆ ಒಂದು JCB ತಗೊಂಡು ಇಲ್ಲಿ ಒಂದು ಪೈಪ್ ಇದ್ದ ಪೈಪ್ ಅನ್ನ ರಿಪ್ಲೇಸ್ಮೆಂಟ್ ಮಾಡಿ ಈ ಸಿಡಿನ ಕ್ಲೀನ್ ಆಗಿ ಒಂದು ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಒಂದು ಯೋಜನೆ ಹಾಕೋಬಹುದು ಮತ್ತು ಎಮರ್ಜೆನ್ಸಿ 15ನೇ ಹಣಕಾಸಿನಲ್ಲಿ ಹಾಕೋಬಹುದು. ಅದಕ್ಕಿಂತ ಇನ್ನೂ ಎಮರ್ಜೆನ್ಸಿ ಇತ್ತಂದ್ರೆ ಪ್ರವರ್ಗ 1ರಲ್ಲಿ ಅನುದಾನದಲ್ಲಿ ಇವತ್ತಿನ ಎಮರ್ಜೆನ್ಸಿ ಇಲ್ಲಿಂದ ಮೇನ್ ರೋಡ್ ತನಕ ಇವತ್ತು ನೀವು ಸಹ ಡೈವರ್ಟ್ ಆಗಿ ಒಂದು JCB ತಗೊಂಡು ಕ್ಲೀನ್ ಮಾಡಿದ್ರೆ ಆ ಪಾಪ ಮನಿಯೊಳಗೆ ಹೋಗುವಂತ ನೀರನ್ನ ತಪ್ಪಿಸಬೇಕಾಗತ್ತೆ. ಇದೆಲ್ಲ ನೋಡಿದಾಗ ಕಾಯಿಲೆಗಳಿಗೆ ತುತ್ತಾಗತ್ತೆ. ಇವತ್ತಿನ ದಿವಸ ಡೆಂಗು ಜ್ವರ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಇವತ್ತ ಎಲ್ಲರೂ ಇವತ್ತಿನ ರೈತರು ಇವತ್ತಿನ ದಿವಸ ಇಷ್ಟು ನೈರ್ಮಲ್ಯೀಕರಣ ಪರಿಸ್ಥಿತಿ ಹಾಳಾಗಿದ್ದಕ್ಕೆ ಈ ತೊಂದರೆನ ಸರ್ಕಾರ, ಗ್ರಾಮ ಪಂಚಾಯತಿ ತತ್ಕ್ಷಣ ನಿರ್ಲಕ್ಷ್ಯದಿಂದ ಅಲ್ಲಿ ಒಂದು ಸಣ್ಣ ಮನೆಯೊಳಗಾದ ತೊಂದರೆನ ತಾವೆಲ್ಲ ನೋಡ್ಬೋದು. ನಳ ಹಾಕಿರ ಪ್ರತಿಯೊಬ್ಬರ ಮಣಿ ಮುಂದೆ ನಳ ಅದಾವ. ಉಟ್ರಿಗೂ ಅವ್ ನಳ ಕುಂದ ಸರಿ ಇದಾವ ಏನ್ ತಪ್ಪದಾವ?
ಎಲ್ಲ ಸೋರಾಕತ್ತಾವ.
ಈಗ ಮಾಡಿ ಬಾಳ ಅಂದ್ರೆ 7-8 ತಿಂಗಳ ಆತು.
ಹ್ಞೂ ರೀ.
ಈಗ ಅವ್ರಿಗೆ ಸರಿ ಇಲ್ಲ ಅವು ಸೋರಾಕಂತಾವ.
ಹ್ಞೂ ರೀ.
ಕಿತ್ಕೊಂಡ್ ನಿಂತಾವ್ ನೋಡ್ರಿ.
ಇಲ್ಲಿ ಗಟರ್ನ ಡ್ರೈನ್ ಹೊಡಿದ್ರ ಅವ್ರು? ಈಗ ಹಾಕಿದ್ರಲ್ಲ ಪೈಪ್ ಹಾಕಿದ್ರಲ್ಲ, ಉಸುಗ್ ಹಾಕ್ಯಾರ ಕೆಳಗ?
ಇಲ್ರಿ, ಉಸುಗ್ ಹಾಕಿಲ್ರಿ.
ಇದು ಎರಿ ಭೂಮಿ.
ಹ್ಞೂ ರೀ.
ಎರಿ ಭೂಮಿ ಕೆಳಗ ಉಸುಗ್ ಹಾಕ್ಬೇಕಂತ ಐತಿ.
ಹಾಕಿಲ್ರಿ, ಅದನ್ನ ಜಗ್ಗಿ ಐತಿ ನೋಡಿ.
ಎಷ್ಟು ಫೂಟ್ ಒಳಗ್ ತೆಗ್ದಾರ ಬೇ?
ಇಷ್ಟ ಮಟ್ಟ ತೆಗ್ದಾರ ನೋಡ್ರಿ, ಇಷ್ಟ ಮಟ್ಟ ತೆಗ್ದಾರ ನೋಡ್ರಿ.
ಒಂದು ಫೂಟ್ ಆಗ್ಬೋದಲ್ಲ? ಏಟ?
3 ಫೂಟ್ ತೆಗ್ದಾರ್ರಿ.
ಏ ಇಲ್ಲ, ನನ್ನ ಮೊಣಕಾಲ್ ತನಕ ತೆಗ್ದಾರ.
ಚಲೋ ತೆಗದಾರ.
ಹ್ಮ್, ತೆಗ್ದಾರ.
ಆ ಪೈಪ್ ಹಾಕಿದ್ರ ಇಲ್ಲ, ಪೈಪಿನ ಕರೆ ಪೈಪ್ ಹಾಕಿದ್ರ, ಬಿಳೆ ಪೈಪ್ ಹಾಕಿದ್ರ? ಕರೆ ಪೈಪ್. ಅದ್ರ ಬುಡಕ್ ಉಸುಗ್ ಹಾಕ್ಯಾರ ಇಲ್ಲ? ಹಾಕಿಲ್ಲ. ಮ್ಯಾ ಕಾಂಕ್ರೀಟ್ ಹಾಕ್ಯಾರ. ಇದಕ್ಕೇನ್ರ ಕಾಂಕ್ರೀಟ್ ಹಾಕಿ ನೀರ್ ಹೊಡೆದ್ರನ?
ಹೊಡೆದಾರಿ, ನೀರ್ ಹೊಡೆದಾರಿ.
ಕ್ಯೂರಿಂಗ್ ಹೊಡೆದಾರ. ಈಗ ಏನ್ ನಳ ಜೋಡಿಸಿರಲ್ಲ, ಯಾವ ಸುದ್ದಿಲ್ಲ, ಸೋರ್ತಾವ.
ಸೋರ್ತಾವ.
ಸರಿ, ಈ ಯೋಜನೆ ನಿಮ್ಗೆ ಉಪಯೋಗ ಆಗೈತಿ?
ನೀರ್ ಉಪಯೋಗ ಆಗೈತಿ.
ಈಗ ನೀರಿನ ತೊಂದ್ರೆ ಏನಿಲ್ಲ?
ನೀರಿಂದ ಏನಿಲ್ರಿ.
ಇದು ಮಳಿ ನೀರ್ ಮನಿ ಹೋಗುವ ಸಲ.
ಈಗ ನಿಮ್ಗೆ ಊರಾಣ ನೀರ್ ಇಲ್ಲಿ ಹೋಗುದು ಒಂದ್ ದೊಡ್ಡ ಸಮಸ್ಯೆ.
ಸಮಸ್ಯೆ.
ಒಳ್ಳೇದು, ಒಳ್ಳೇದು.
ನಾವು ಮಳಿ ಹತ್ತಿ ಅಂದ್ರ ಕೂಳ ಇಲ್ಲ ನೋಡ್ರಿ.
ನೀವೊಂದ್
ಗ್ಯಾಸಿನ ಮ್ಯಾಗ ಹಚ್ಚಿ ಮಾಡ್ಕೊಂಡ್ ತಿನ್ನೋದು. ಮನ್ಯಾಗೆಲ್ಲ ಒಲಿ ಒಳಗ್ ಚಿಪ್ಪಾಡಿ.
ನೀರು ಬಾದೇನು ಸಾಮಾನ್ಯ ಬರುದಿಲ್ರಿ.
ಹಡದ ಮಗಳು ಕರ್ಕೊಂಡ್ ಹೊರಗ ಕಲ್ಲಿಟ್ಟು ನೀರ್ ಹಾಕಿನ್ರಿ ನಾನು. ಆ ಮನೆ ನೀರ್ ಹರಿದೈತ್ರಿ ನನ್ನ ಮನ್ಯಾಗ.
ಅಷ್ಟ್ ನೀರು ಅಂದ್ರೆ ಈಗ ನೀರ್ ಬಂತಂದ್ರೆ ಒಳಗ ಹೋಕ್ಕವ.
ಬಾಗಿಲು
ಚಳಿ ಬರ್ತೈತಲ್ಲ, ಹಿಂಗ್ ಬರ್ತೈತ್ರಿ, ಬರ್ತೈತಿ.
ಬುಡಕ್ ಹಿಂಗ್ ಪುಟ್ಟ ಹೌದ್ರಿ. ನಾವೇನ್ ಮಾಡೋಣ, ಅದನ್ನ ಏನ್ ಮಾಡ್ಕೊರಿ ನೀವು ಅಂತಾರ್ರಿ. ನಾವ್ ಇಲ್ಲೇ ಕಳ್ಸೋರು, ಮುಂದ್ ಕಳ್ಸುಲ್ಲ.
ಮತ್ತ್ ಕಿಟ್ ಕಿಟ್ ಹಾಕುದ್ರೆ ಈಗ.
ಈಗ ನಾವೆಲ್ಲ ಹೊತ್ನ್ಯಾಗ ಗಂಡ್ಮಕ್ಳು ಗಂಡ್ಮಕ್ಳು ಕುಸ್ತಿ ಹಿಡಿದಿರ್ತಾರ್ರಿ, ಹೌದ್ರಿ? ಅವ್ರಿಗೆ ಏನಾಗಲಿ ಇವ್ರಿಗೆ ಏನಾಗಲಿ, ನಾ ಯಾರ ಕಡೆ ತಪ್ಪು ಮಾತಾಡಲ್ಲ. ಏನ್ ಕಿನ್ನಾರ ಆದ್ರೆ ಯಾರನ್ನ ಕೇಳೋನು? ನಾವ್ ಹೆಂಗ್ ಹೆಣ್ಣು ಮಕ್ಳು ಗುದ್ದಾಡ್ತೀವಿ ಅಂತ ಹಸಿ ಕೂಡ್ತೀವಿ, ಹೌದ್ರಾ? ನಾವು ಬಂದು ನಮ್ ಗಂಡ್ರಿ ನಾವ್ ಹೇಳ್ಕೊಬಾರ್ದು, ನಾವು ಸ್ವಲ್ಪ ಸಂಬಳಸ್ಕೋಬೇಕು.
ಬಿಡ್ರಿ, ಅವ್ರ ಕೈ ಸೆರಗ್ ನಮ್ ಕೈಯಾಗ, ನಮ್ ಸೆರಗ್.
ಈ ನೀರಿನ ಸಲ ಪ್ರಾಬ್ಲಮ್ ನೋಡ್ರಿ ಸರ್.
ಉಳ್ಳಾಡಿ ನಾವು.
ಮತ್ತೇನು ಪ್ರಾಬ್ಲಮ್ ಇಲ್ಲ.
ಇದೇನ್ರಿ ಇದು ಕಾಂಕ್ರೀಟ್ ಆಗೋಕಿಲ್ಲ.
ನೀನ್ ನೋಡ್ಬಾರ್ದು ಯಾಕಂತಾರ್ರಿ. ಮತ್ತೇನಾರ ಅಂದ್ರೆ ನೀನ್ ನೋಡ್ಬಾರ್ದು ಯಾಕ?
ಎಲ್ಲ ಜಗಳ ಆಗ್ಯಾವ್ರಿ ನಮಗ.
ಬೇಕಾದ್ರೆ ನಿಮಗ್ ನನ್ನ ಮಾತು ತಪ್ಪಾದ್ರೆ ನಾ ಬ್ಯಾಟ್ರಿ ಹಚ್ತೀನಿ, ಒಳಗೆ ಹೋಗಿ ಬರ್ರಿ. ನನ್ನ ಮನ್ಯಾಗ ಒಂದ್ ಒಲಿ ಗುಂಡ್ ಇತ್ತಂದ್ರ ಅವಾಗ ಮಾತಾಡ್ರಿ. ನಾನು ಈಕ ಯಾರ ಮನೆ ಕಟ್ಟಾರ, ಎಷ್ಟು ದೊಡ್ಡ ಮಾತು ಮಾತಾಡ್ತಾರಂತಾರ್ರಿ. ನಾ ದುಡಿತೀನಿ, ನಾ ಕಟ್ಟಿಸ್ಕೊಂಡಿನಿ, ಸರ್ಕಾರದವ್ರು ಕೊಟ್ರ ನಾ ಮಾಡೀನಿ. ನನಗೆ ಕೊಟ್ರ ನ್ಯಾಯ ಸರ್ಕಾರದವ್ರು ಕೊಟ್ಟಿಲ್ಲ ನಾ ದುಡಿತೀನಿ, ನಾ ಮಾಡ್ತೀನಿ. ನೀರಿನ ಪ್ರಾಬ್ಲಮ್ ಭಾಳ ಐತ್ರಿ ನಮಗೆ.
ಮ್ಯಾಗಿನ ನೀರು ಇದಕ್ಕೆ ಬಂದು ಇಲ್ಲಿ ಬಂದು ಹಿಂಗೆ ಹೋಗತ್ ನೋಡ್ರಿ. ಈ ಒಂದೊಂದು ಓಣಿಗೆ ಒಂದೊಂದು.